ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome to Roopakshatriya vlog. So ಇವತ್ತು ಬಂದ್ಬಿಟ್ಟು ನಮ್ಮ Bellandur ಶ್ರೀ ದೊಡ್ಡಮ್ಮ ದೇವಸ್ಥಾನದಲ್ಲಿ ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ದೇವಸ್ಥಾನದಲ್ಲಿ ಊರಿನವರೆಲ್ಲ ಸೇರಿ ದೀಪಗಳನ್ನು ಅಂಟಿಸ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಕೂಡ ಹೋಗ್ತಾ ಇದ್ದೀನಿ. ಬನ್ನಿ ದೇವಸ್ಥಾನದಲ್ಲಿ ಸಿಗೋಣ ಆ್ಯಂಡ್ ಹೇಗೆಲ್ಲ ದೀಪಗಳನ್ನು ಅಂಟಿಸಿದ್ದಾರೆ ನೋಡೋಣ ಬನ್ನಿ.
ನಮ್ಮ Bellandur doddamma ದೇವಸ್ಥಾನದಲ್ಲಿ ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಆ್ಯಂಡ್ ಶುಕ್ರವಾರ ಹಮ್ಮಿಕೊಂಡಿದ್ರು. ಈ ಒಂದು ವಿಡಿಯೋವನ್ನು ನಾನು ಲೇಟಾಗಿ ಅಪ್ಲೋಡನ್ನು ಮಾಡ್ತಾ ಇದ್ದೀನಿ. ಆ್ಯಂಡ್ ಊರಿನವರೆಲ್ಲ ಸೇರ್ ಸೇರಿ ದೀಪಗಳನ್ನು ದೇವಸ್ಥಾನದಲ್ಲಿ ಅಂಟಿಸಿದ್ರು. ಸೊ ಹಾಗಾಗಿ ನಾನು ಕೂಡ ಆ ದೇವಸ್ಥಾನಕ್ಕೆ ಹೋಗಿದ್ದೆ. ದೀಪೋತ್ಸವ ಕಾರ್ಯಕ್ರಮವನ್ನು ನೋಡೋಣ, ಹಾಗೆ ನಿಮಗೂ ಕೂಡ ವಿಡಿಯೋ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು. ಆ್ಯಂಡ್ ನೋಡಿ ನಮ್ಮ ಬೆಳ್ಳಂದೂರಿನ ದೊಡ್ಡಮ್ಮ ದೇವಸ್ಥಾನ. ಈ ಒಂದು ಕಾರ್ತಿಕ ಮಾಸದಲ್ಲಿ ನಮ್ಮ ಬೆಳ್ಳಂದೂರಲ್ಲಿ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾರೆ. ಬಟ್ ಇಲ್ಲಿ ದೊಡ್ಡಮ್ಮ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಮಾಡಿದರು. ಬನ್ನಿ ದೇವಸ್ಥಾನದ ಒಳಭಾಗಕ್ಕೆ ಹೋಗೋಣ, ಹೇಗೆಲ್ಲ ದೀಪಗಳನ್ನು ಅಂಟಿಸಿದ್ದಾರೆ ನೋಡೋಣ. ನೋಡಿ ಇಲ್ಲಿ ಸ್ವಸ್ತಿಕ್ನ ರೂಪದಲ್ಲಿ ಆ ದೀಪಗಳನ್ನು ಅಂಟಿಸಿದ್ದಾರೆ. ಇದೆಲ್ಲ ಬಂದ್ಬಿಟ್ಟು ಉತ್ಸವ ಮೂರ್ತಿಗಳು. ಆ ಕೆಲವು ಹೆಣ್ಮಕ್ಳೆಲ್ಲನೂ ನಿಂಬೆಹಣ್ಣಿನಿಂದ ಕೂಡ ದೀಪಗಳನ್ನು ಮಾಡ್ಕೊಂಬಂದು ಅಮ್ಮನಿಗೆ ಬೆಳಗ್ತಾ ಇದ್ರು. ಎಲ್ಲರೂ ಕೂಡ ಅಮ್ಮನ ದರ್ಶನವನ್ನು ಮಾಡ್ಕೊಳ್ಳಿ. ಅಮ್ಮನನ್ನು ನೋಡೋದಕ್ಕೆ ಬಹಳನೇ ಚೆನ್ನಾಗಿ ಕಾಣಿಸ್ತಾಳೆ. ಇವತ್ತಂತೂ ಅಲಂಕಾರ ತುಂಬಾ ಚೆನ್ನಾಗಿತ್ತು. ಹಾಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆ ನೋಡಿ. ಒಂದು ತೋಮಾಲೆಯನ್ನು ಹಾಕಿ ಪೂರ್ತಿಯಾಗಿ ಇದನ್ನು ಹಾಕಿದ್ದಾರೆ. ಅಮ್ಮ ಚಿನ್ನದಲ್ಲಿ ಹಾಗೆ ಕೂತಿರೋ ರೀತಿಯಲ್ಲಿದೆ. ತುಂಬ ಚೆನ್ನಾಗಿ ಕಾಣಿಸ್ತಿದ್ಲು ಅಮ್ಮ ಮಾತ್ರ. ಹತ್ರದಲ್ಲಿ ನೋಡೋದಕ್ಕೆ ನೀವು ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಲು. ನಿ ನೋಡಿ ನೀವು ದರ್ಶನವನ್ನು ಮಾಡ್ಕೊಳ್ಳಿ. ಹತ್ರ ಇರೋರು ನೀವು ಕೂಡ ಒಮ್ಮೆ ದೊಡ್ಡಮ್ಮ ದೇವಸ್ಥಾನಕ್ಕೆ ಬಂದು ಭೇಟಿಯನ್ನು ಮಾಡಿ. ಇಲ್ಲಿ ಹೆಣ್ಮಕ್ಳು ಓಂ ಓಂಕಾರ ತ್ರಿಶೂಲದ ರೀತಿಯಲ್ಲೆಲ್ಲ ದೀಪಗಳನ್ನು ಅಂಟಿಸಿದ್ದಾರೆ.
ಹಾಂ ಹೆಣ್ಮಕ್ಳೆಲ್ಲನೂ ಸ್ವಸ್ತಿಕ್ ರೂಪ, ಹಾಗೆ ಓಂಕಾರ, ಹಾಗೆ ಆ ತ್ರಿಶೂಲದ ರೀತಿನಲ್ಲೆಲ್ಲನೂ ದೀಪಗಳನ್ನು ಅಂಟಿಸಿದ್ದಾರೆ. ನೋಡೋದಿಕ್ಕೆ ಮಾತ್ರ ಬಹಳನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಕಾರ್ತಿಕ ಮಾಸದಲ್ಲಿ ಪ್ರತಿಯೊಂದು ದೇವಸ್ಥಾನಗಳಲ್ಲಿಯೂ ಕೂಡ, ಬೆಳ್ಳಂದೂರಿನ ಎಲ್ಲ ದೇವಸ್ಥಾನಗಳಲ್ಲಿ ಕೂಡ ಅಂಟಿಸ್ತಾರೆ. ಅಮ್ಮ ಮಾತ್ರ ಒಂದು ತೋಮಾಲೆಯನ್ನು ಹಾಕಿ ಬಹಳ ಚೆನ್ನಾಗಿ ಸಿಂಗಾರವನ್ನು ಮಾಡಿದ್ದಾರೆ ಅಮ್ಮನಿಗೆ. ಅಮ್ಮ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ಅಮ್ಮನ ವಿಡಿಯೋನ ಹಿಡ್ಕೊಂಡು ಆಚೆ ಬಂದೆ. ಇಲ್ಲಿ ದೇವಸ್ಥಾನದ ಒಳಗಡೆ ಕೂಡ ಇಲ್ಲಿ ನೋಡಿ ಶಿವನ ರೀತಿನಲ್ಲಿ ಹಾಕ್ ಬರೆದ್ಬಿಟ್ಟು ಸುತ್ತಲೂ ಕೂಡ ದೀಪಗಳನ್ನು ಅಂಟಿಸಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ.
ನೋಡಿ, ಒಬ್ಬೊಬ್ಬರು ಅವ್ರವ್ರಿಗೆ ಯಾವ್ಯಾವ ರೀತಿ ಡಿಸೈನ್ ಇಷ್ಟ ಆಗುತ್ತೋ ಆ ರೀತಿನೆಲ್ಲನೂ ದೀಪಗಳನ್ನು ಇಟ್ಬಿಟ್ಟು ಎಲ್ಲರೂ ಕೂಡ ಸಿಂಗಾರವನ್ನು ಮಾಡಿದ್ದಾರೆ ದೇವಸ್ಥಾನದಲ್ಲಿ. ಈ ರೀತಿ ಎಲ್ಲ ಹತ್ರದಲ್ಲಿ ಹೋಗಿ ನೋಡೋದೇ ಒಂಥರ ಚೆನ್ನಾಗಿರುತ್ತೆ. ಆ ವೈಬ್ಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಆ ದೀಪದ ಬೆಳಕಿನ ಶಾಖ ಇದೆಯಲ್ವಾ, ನಿಜವಾಗ್ಲೂ ಆ ದೇವಸ್ಥಾನ ಎಲ್ಲ ಒಂದು ಸುತ್ತ ಹೊಡೆಯೋವಾಗ ಅದೆಷ್ಟು ಆ ಮನಸ್ಸಿಗೆ ಆ ನೆಮ್ಮದಿ ಮತ್ತು ಆ ಇದು ಫೀಲ್ ಆಗುತ್ತೆ ಗೊತ್ತಾ. ದೇವಸ್ಥಾನದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಿಮ್ಮ ಊರುಗಳಲ್ಲೂ ಕೂಡ ಇದೇ ರೀತಿ ದೇವಸ್ಥಾನಗಳಲ್ಲಿ ಮಾಡ್ಬೋದು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ.
ನನ್ನ ಒಂದು ವ್ಲಾಗಲ್ಲಿ ಹೆಚ್ಚಾಗಿ ನೀವು ಬೇರೆ ರೀತಿಯ ವಿಡಿಯೋಗಳಿಗಿಂತ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನೇ ನೀವು ನೋಡೋದು ಜಾಸ್ತಿ. ನಿಮಗೆಲ್ಲ ಈ ವಿಡಿಯೋಗಳು ಇಷ್ಟ ಆಗ್ತಾ ಇದೆಯಾ? ಯಾಕೆ ನನ್ನ ಒಂದು ಆ ಯೂಟ್ಯೂಬ್ ಚಾನಲಲ್ಲಿ ಯಾರೂ ಕೂಡ ಕಮೆಂಟನ್ನು ಮಾಡೋದಿಲ್ಲ? ಸೊ ನಾನು ಕಾಯ್ತಾ ಇರ್ತೀನಿ, ನಿಜ ಯಾರೂ ಕಮೆಂಟನ್ನು ಮಾಡೋದಿಲ್ಲ, ಅಷ್ಟು ಪ್ರೋತ್ಸಾಹವನ್ನು ಕೂಡ ಕೊಡೋದಿಲ್ಲ. ಕೆಲವೊಂದು ಸತಿ ಬೇಜಾರಾಗ್ಬಿಡುತ್ತೆ, ಯೂಟ್ಯೂಬೇ ಬೇಡ ಬಿಟ್ಬಿಡೋಣ ಅಂತ ಹೇಳ್ಬಿಟ್ಟು. ಇನ್ಸ್ಟಾಗ್ರಾಮಲ್ಲಿ ನಾನು ರೀಲ್ಸ್ ಎಲ್ಲ ಹಾಕ್ತಿದ್ದೆ, ಬಟ್ ಇನ್ಸ್ಟಾಗ್ರಾಮಲ್ಲಿ ನನಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಆದರೆ ಇನ್ಸ್ಟಾಗ್ರಾಮೇ ಇವತ್ತು ಟ್ವೆಂಟಿ ತ್ರೀ ಕೆ ಫಾಲೋವರ್ಸ್ ಆಗಿದ್ದಾರೆ. ಯೂಟ್ಯೂಬು ಎರಡನೇ ಚಾನಲ್ ಓಪನ್ ಮಾಡಿದೆ, ಈಗ ಸದ್ಯಕ್ಕೆ ಆರು ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಬಟ್ ಎಲ್ಲೂ ಕೂಡ ಆ ಪ್ರೋತ್ಸಾಹ ಅನ್ನೋದು ಎಲ್ಲೂ ಸಿಗ್ತಾನೆ ಇಲ್ಲ ನನಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ನಾನು ಕೂಡ ದೇವಸ್ಥಾನವೆಲ್ಲ ಕೂಡ ಒಂದು ರೌಂಡನ್ನು ಹಾಕ್ಬಿಟ್ಟು ಎಲ್ಲ ಕಡೆ ವಿಡಿಯೋ ಮಾಡ್ಕೊಂಡು ಬಂದೆ. ಕೆಲವೊಂದು ಸತಿ ವಿಡಿಯೋ ಮಾಡೋವಾಗ ನಮ್ಮೂರಲ್ಲಿರೋರೆಲ್ಲ ಕೆಲವೊಬ್ಬರು ನಗೀತಾ ಇರ್ತಾರೆ ನನ್ನ ನೋಡ್ಬಿಟ್ಟು, ಏನೋ ನಾನೇನೋ ಕಾಮಿಡಿ ಪೀಸ್ ಅನ್ನೋ ಥರ ಏನು ಬರ್ತಾಳೆ ವಿಡಿಯೋಗಳನ್ನು ಮಾಡ್ತಾಳೆ ಅನ್ನೋ ರೀತಿಯಲ್ಲಿ ನನ್ನ ನೋಡ್ಬಿಟ್ಟು ಕೆಲವು ಹೆಂಗಸರೆಲ್ಲ ನಗೀತಾರೆ. ಸೊ ನಾನು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳಲ್ಲ, ನನ್ನ ಕೆಲಸ ಏನಿದೆಯೋ ಅಷ್ಟೇನೆ. ನನಗೆ ಒಳ್ಳೆ ಯೂಟ್ಯೂಬರ್ ಆಗಬೇಕು ಅನ್ನೋದೇ ನನ್ನ ಕನಸು. ಸೊ ಹಾಗಾಗಿ ಅದು ಏನೇ ಆದರೂ ಸರಿ ವಿಡಿಯೋ ಮಾಡ್ತಾನೆ ಇರ್ತೀನಿ. ಈಗ ನನ್ನ ಚಾನಲ್ನಲ್ಲಿ ಆರು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಅದಂತೂ ಬಹಳ ಖುಷಿ ತರೋ ವಿಷಯ. ಸೊ ಎಲ್ಲರಿಗೂ ಕೂಡ ಯಾರ್ಯಾರು ಇಲ್ಲಿವರೆಗೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ಮನಸ್ಫೂರ್ತಿಯಾದಂತಹ ಧನ್ಯವಾದಗಳು. ನೋಡಿ, ಅಮ್ಮನಿಗೆ ಇವಾಗ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಕರೆಕ್ಟಾಗಿ ವಿಡಿಯೋವನ್ನು ಹಿಡ್ಕೊಳ್ಳೋದಕ್ಕಾಗೋದಿಲ್ಲ, ಅಮ್ಮನಿಗೆ ಪೂಜೆ ನಡೀತಾ ಇರುತ್ತೆ, ಜನ ಕೂಡ ಅಡ್ಡಡ್ಡ ಬರ್ತಾನೆ ಇರ್ತಾರೆ. ಸೊ ಹಾಗಾಗಿ ನೋಡಿ ದೇವಸ್ಥಾನದ ಸುತ್ತಲೂ ಅದೆಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸುತ್ತಲೂ ಕೂಡ ಎಲ್ಲ ಹೆಣ್ಮಕ್ಳು ಬಂದು ಶ್ರದ್ಧೆಯಿಂದ ಬಂದು ಎಲ್ಲರೂ ಕೂಡ ದೀಪಗಳನ್ನು ಅಂಟಿಸಿದ್ದಾರೆ. ಎಷ್ಟು ಖುಷಿಯಾಗುತ್ತೆ ಇದನ್ನೆಲ್ಲ ನೋಡೋದಕ್ಕೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ.
ನಿಮ್ಮೆಲ್ಲರ ಪ್ರೋತ್ಸಾಹ ನನಗೆ ಹೀಗೆ ಇರಲಿ. ದಯವಿಟ್ಟು ನನ್ನ ಚಾನಲ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಸಾಕಷ್ಟು ಜನ ಫೇಸ್ಬುಕ್ಕಲ್ಲಿ ನೋಡ್ತೀರಾ, ಎಲ್ಲ ಕಡೆ ನೋಡ್ತೀರಾ, ಇನ್ಸ್ಟಾಗ್ರಾಮಲ್ಲಿ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಒಂದು ಪ್ರೋತ್ಸಾಹ ನನಗೆ ಇರಲಿ. ನನ್ನ ಆಸೆ ನಿಜವಾಗ್ಲೂ ನನಗೆ ಯೂಟ್ಯೂಬರ್ ಆಗಬೇಕು ಅನ್ನೋದು ಆಸೆ ಇದೆ. ಆ ಆಸೆಗೆ ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ಹೇಳಿ ನಂಬಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ದೇವಸ್ಥಾನವೆಲ್ಲನೂ. ಆಯಿತು, ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವರ ದರ್ಶನವನ್ನು ಮಾಡಿ ಆ ಮಂಗಳಾರತಿಯನ್ನು ತಗೊಂಡು ನಾನು ನಮ್ಮ ಮನೆ ಪಕ್ಕದ ಆಂಟಿ ಕೂಡ ಇಬ್ಬರು ಕೂಡ ಬಂದಿದ್ವಿ. ಸೊ ಹಾಗೆ ಪ್ರಸಾದವನ್ನು ತಗೊಂಡು ಇಬ್ಬರು ಮಾತಾಡ್ಕೊಳ್ತಾ ಆ ಮನೆ ಕಡೆಗೆ ಹೊರಟ್ವಿ. ನೋಡಿ ಎಲ್ಲ ಕಡೆ ಅಂಟಿಸಿದ್ದಾರೆ ದೇಹ ದೇವಸ್ಥಾನದ ಕಂಬಗಳ ಹತ್ರ ಎಲ್ಲ.
ನೋಡಿ ಆಯಿತು, ನಮ್ಮ Bellanduriನ ದೊಡ್ಡಮ್ಮ ದೊಡ್ಡಮ್ಮ ದೇವಸ್ಥಾನದಲ್ಲಿ ದೀಪಗಳನ್ನೆಲ್ಲ ಅಂಟಿಸಿದಾಗಿದೆ ನೋಡಿ. ಮುಗಿಸ್ಕೊಂಡು ಮನೆ ಕಡೆಗೆ ಹೊರಟಿದ್ದೀನಿ. ಆ್ಯಂಡ್ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಆಯಿತು, ಎಲ್ಲರೂ ದೇವಸ್ಥಾನದಲ್ಲಿ ಪೂಜೆ ಎಲ್ಲನೂ ಆ್ಯಂಡ್ ದೀಪಗಳೆಲ್ಲ ತುಂಬ ಚೆನ್ನಾಗಿ ಮಾಡಿದರು.